ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ನಮಸ್ತೆ, ಹೇಳಿ.
ಸರ್, ಇದೊಂದು TVS ಒಂದು ಆಟೋ ಕಳಿಸ್ಕೊಡಿದ್ರಲ್ಲ, ಪ್ಯಾಸೆಂಜರ್ ಗಾಡಿ.
ಹಾಂ, ಹ್ಞೂ ಸರ್.
ಎಷ್ಟು ಮಾಡಲ್ಲ ಗಾಡಿ ಇದು?
ಸರ್, 17, 11ನೇ ತಿಂಗಳು ಗಾಡಿ.
17 ಮಾಡಲು, 11 ತಿಂಗಳ?
11ನೇ ತಿಂಗಳು, ಹಾಂ.
ಓನರ್ಶಿಪ್ ಎಷ್ಟಿದೆ ಗಾಡಿ ಇದು?
ಸೆಕೆಂಡ್.
ಸೆಕೆಂಡ್ ಓನರ್?
ಹೌದು.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ಒಂದು ವಾರ ಆಗಿದೆ ಎಲ್ಲ ಮಾಡಿಸಿ.
ಇವಾಗ ಮಾಡ್ತಿದ್ದೀರಾ?
ಇವಾಗ ಮಾಡಿಸಿರೋದು.
ಎಲ್ಲ ಫ್ರೆಶ್ ಆಗೈತೆ.
FC, ಇನ್ಸೂರೆನ್ಸು ಮಾಡಿಸಿದ್ದೀನಿ.
ಹಾಂ, ಇದು ಗಾಡಿ ಮೇಲೆ ಲೋನ್ ಗೀನ್ ಇಲ್ಲ?
ರನ್ನಿಂಗ್ ಇದೆ. ಇಲ್ಲ ಇಲ್ಲ ಸರ್, ಯಾವುದಿಲ್ಲ.
ಲೋನ್ ಏನಿಲ್ಲ.
ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು 65,800 ಚಿಲ್ಲರೆ ಅದು ಕಳಿಸಿದ್ವಿ ನೋಡಿ ಸರ್, ಅಷ್ಟಿದೆ.
ಹೌದಾ?
ಇದು ಪ್ಯೂರ್ ಪೆಟ್ರೋಲ್ ಸರ್ ಇದು.
ಪೆಟ್ರೋಲ್ ಗಾಡಿನಾ?
ಪೆಟ್ರೋಲ್ ಗಾಡಿ ಇದು.
LPG ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲ್.
Pure petrol. ಎಷ್ಟು ಬರ್ತದೆ ಮೈಲೇಜ್?
ಹೌದು ಸರ್, ಈಗ ನಮ್ಮ ಹತ್ರ 28ರಿಂದ 30 ಬರ್ತಾ ಇದೆ.
30ವರೆಗೆ ಬರ್ತದಾ?
ಹಾಂ ಸರ್, ಖಂಡಿತ.
ಇದು ಟೈರ್ಗಳನ್ನು?
ಸರ್, ಮೂರು ಹೊಸದಿದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಇಲ್ಲಿ ಮೈಸೂರು, ಈ ಕೊಲಂಬೇಶ ಇದೆಯಲ್ಲ?
ಮೈಸೂರು. ಹಾಂ ಹಾಂ.
ಹಾಂ, ಅಲ್ಲಿ ಬಂದರೆ ಸಾಕು.
ಮೈಸೂರು ಕೊಲಂಬಿಯಾ ಹಾಸ್ಪಿಟ್ಲು.
ಹಾಂ ಹಾಂ ಹಾಂ. ಈಗ ಮಣಿಪಾಲ್ ಆಗಿದೆ, ಅದು ಮಣಿಪಾಲ್ ಆಗಿದೆ.
ಹೌದಾ? ಮಣಿಪಾಲ್ ಹಾಸ್ಪಿಟ್ಲ್ ಆಗಿದೆಯಾ?
ಹಾಂ, ಮಣಿಪಾಲ್ ಆಗಿದೆ, ಕೊಲಂಬೇಶ ಮಣಿಪಾಲ್.
ಅಲ್ಲಿನ ಗಾಡಿ ಇರೋದು?
ಅಲ್ಲ ಅಲ್ಲ ಸರ್.
ಓಕೆ ಓಕೆ, ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, 95 ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ನಿಮ್ಮ ಚಾನಲ್ ಒಂದು 5,000.
95 ಹೇಳ್ತಿದ್ರಿ ಇವಾಗ?
ಹಾಂ, ಒಂದು 5,000 ಡೌನ್ ಮಾಡುವ.
ಒಂದು 5,000 ಬಿಟ್ಟು ಕೊಡ್ತೀರಾ? 90,000 ಕೊಡ್ತೀರಾ ಫೈನಲು?
ಹಾಂ, ಬಿಟ್ಕೊಡ್ತೀನಿ. ಹಾಂ, ಫೈನಲ್.
90,000. ಓಕೆ, ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗು?
ಇಲ್ಲ ಇಲ್ಲ, ಏನಿಲ್ಲ ಸರ್, ಅವೆಲ್ಲ ಏನಿಲ್ಲ.
ನಾರ್ಮಲ್ ಕಂಪ್ನಿ ಏನು ಬಂದರೆ ಹಂಗೆ ಇದೆಯಾ?
ಗಾಡಿ ಹೆಂಗಿದೆ ಕಂಪನಿದು ಹೆಂಗಿದೆ.
ಶೋರೂಮ್ ಹೆಂಗಿದೆ ಹಂಗೈತೆ.
ಹೌದು, ಸೆಲ್ಫ್ ಕಂಡೀಷನ್ ಗಾಡಿ, ಸೂಪರ್ ಕಂಡೀಷನ್ ಇದೆ ಗಾಡಿ ಎಲ್ಲ.
ಹಾಂ, ಹೌದಾ?
ಹಾಂ.
ಅಂದರೆ 90,000 ಫೈನಲ್ ಅಲ್ಲ ನಮ್ಮ ಕಡೆಯಿಂದ ಬಂದರೆ?
ಹಾಂ ಹಾಂ, ನಿಮ್ಮ ಕಡೆಯಿಂದ ಬನ್ನಿ.
ಹಾಂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಬರಲಿ ಸರ್, ಬಂದು ಕುಂತ್ಕೊಳ್ಳಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಬೇಕಾ, ತೊಂದರೆ ಇಲ್ಲ.
ಹೌದಾ?
ಹಾಂ,
ನಮ್ಮ ಕಡೆಯಿಂದ ಬಂದರೆ ನೀವಾದ್ರೂ ಅಷ್ಟಕ್ಕೆ ಮಾಡಿಕೊಡಿ ಗಾಡಿ.
ಮಾಡಿಕೊಡ್ತೀನಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು 2,000 ಹೆಚ್ಚು ಕಡಿಮೆ ಮಾಡ್ತೀನಿ ನಾನು.
ಓಕೆ ಓಕೆ, ಕಳ್ಸ್ಕೊಡ್ತೀವಿ.
ಒಂದು 95 ಹೇಳಿನಲ್ಲ, ಒಂದು 5-6 ಸಾವಿರ 7,000 ಹೆಚ್ಚು ಕಡಿಮೆ ಮಾಡೋಣ.
ಹಾಂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ.
ನಿಮ್ಮ ಕಡೆಯಿಂದ ಒಂದು ಗಾಡಿ ಸೇಲ್ ಆಗಿದೆ ನಾನು, ಹೌದು, ನಿಮ್ಮ ಕಡೆಯಿಂದ ಒಂದು ಗಾಡಿ ಸೇಲ್ ಆಗಿದೆ.
ಹಾಂ, ಸೇಲ್ ಆಯ್ತಾ?
ಹಾಂ, ಹೌದು ಹೌದು, ಮಾಡಿ.
ಕಳ್ಸ್ಕೊಡ್ತೀವಲ್ಲ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ. ಫೈನಲ್ ಹೇಳ್ಬಿಡಿ, ಎಷ್ಟು ಕೊಡ್ತೀರಾ ಅಂತ ಫೈನಲ್ ಇದು?
ಇಲ್ಲ ಸರ್, ನಾನು ಏನು ಗೊತ್ತಾ, ಅದು 2.75 ಶೋರೂಮ್ ರೇಟು.
ಹಾಂ
ನಮ್ಗೆ ಏನು ಗೊತ್ತಾ, ಇವಾಗ CC ಎತ್ಕೊಟ್ರು ಅವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಆಗ್ಬಿಟ್ರೆ ಸಾಕಷ್ಟೇ, ಬೇಕಾಗಿಲ್ಲ.
ಹಾಂ, ಈಗ ಎಷ್ಟಾದ್ರೆ ಫೈನಲ್ ಹೇಳ್ಬಿಡಿ.
ಆ್ಯಕ್ಚುಲಿ ಕುಶಾಲನಗರ ಗಾಡಿ ಇದು. ಇದು ಆ್ಯಕ್ಚುಲಿ ಕುಶಾಲನಗರ.
ಹಾಂ
ಕುಶಾಲನಗರದಿಂದ ನಾನು ಮೈಸೂರಿಗೆ ತಂದಿದ್ದೀನಿ. ಯಾವ್ದು ಅಲ್ಲಿ ನಮ್ಗೆ ಸೆಟ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಮ್ಮ ಬ್ರದರ್ ಗಾಡಿ ಕೊಟ್ಬಿಡೋಣ ಅಂತ.
ಹಾಂ ಹಾಂ ಹಾಂ
ಗಾಡಿ ಗುಡ್ ಕಂಡೀಷನ್ ಇದೆ, ಒರಿಜಿನಲ್, ಎಲ್ಲೂ ತುಗ್ಗಿ ಹಿಡ್ದಿಲ್ಲ. ಬೇಕಾದ್ರೆ ನೋಡ್ಕೊಳ್ಳಿ ಅವರು.
ಹಾಂ ಹ್ಞೂ ಹಾಂ.
ಎಲ್ಲ ಕಳಿಸಿದ್ದೀನಿ. ಅದಕ್ಕೋಸ್ಕರ ಸುಮ್ಮನೆ ನಿಲ್ಸಿ ನಿಲ್ಸಿ ಹಾಳಾಗೋದು ಬೇಡ ಅಂತ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಹೌದಾ?
ಹ್ಞೂ.
ಅವಾಗೆ ಒಂದು 88 ಕೊಡ್ತೀರಾ ಇದು ಗಾಡಿ?
ಹ್ಞೂ ಸರ್, 88 ಕೊಟ್ಬಿಡ್ತೀನಿ.
80.
CC ಎತ್ತು ಕೊಟ್ಬಿಡ್ತೀನಿ ಸರ್ ನಾನು.
ಹಾಂ.
CC ನಾನು ಎತ್ತು ಕೊಟ್ಬಿಡ್ತೀನಿ, ಇಮಿಡಿಯೇಟ್ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು ಅವರು ಅಷ್ಟೇ.
ಓಕೆ ಓಕೆ, ಆಯಿತು. ನಮ್ಮ ಕಡೆಯಿಂದ ಬಂದರೆ ನಾವು ಏನಾದರೂ ಅಷ್ಟಕ್ಕೆ ಮಾಡಿಕೊಡಿ.
CC ಎತ್ತು ಕೊಡ್ತೀನಿ. ಮಾಡ್ಕೊಡ್ತೀನಿ ಸರ್, ಖಂಡಿತ.
Thank you, thank you.
Okay.